Hi, welcome to my channel. ವ್ಯಕ್ತಿಯ ಜಾತಕದಲ್ಲಿ ರಾಹು ದೋಷ ಇದ್ದರೆ ಆತ ತುಂಬ ಸಮಸ್ಯೆಗಳನ್ನು ಅನುಭವಿಸುತ್ತಾನೆ. ರಾಹು ದೋಷಕ್ಕೆ ಈ ದಿನ ನಾನು ನಿಮಗೆ ಸರಳವಾದ ಪರಿಹಾರವನ್ನು ತಿಳಿಸುತ್ತೇನೆ. ಆ ಪರಿಹಾರ ಯಾವುದು ಈಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಗ್ರಹಗಳ ವಿಶೇಷ ಪ್ರಾಮುಖ್ಯತೆಯನ್ನು ಧಾರ್ಮಿಕ ಗ್ರಂಥಗಳು ಮತ್ತು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಗ್ರಹಗಳ ಸರಿಯಾದ ಸ್ಥಾನವು ನಿಮ್ಮ ಜೀವನದಲ್ಲಿ ಒಳ್ಳೆಯ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಮತ್ತೊಂದೆಡೆ ಗ್ರಹಗಳ ಸ್ಥಾನವು ಕೆಟ್ಟ ಸ್ಥಿತಿಯಲ್ಲಿದ್ದರೆ ಒಬ್ಬ ವ್ಯಕ್ತಿಯು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅದರಲ್ಲಿ ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ವೈವಾಹಿಕ ಜೀವನ, ಮದುವೆ, ಉದ್ಯೋಗ ಎಲ್ಲ ರೀತಿಯಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ವ್ಯಕ್ತಿಯ ಜಾತಕದಲ್ಲಿ ರಾಹು ದೋಷವಿದ್ದರೆ ಹಣಕಾಸಿನ ತೊಂದರೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ರಾಹು ದೋಷದ ಕಾರಣವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದು ಸಮಯಕ್ಕೆ ಸರಿಯಾಗಿ ಆಗುವುದಿಲ್ಲ. ಜೊತೆಗೆ ನಿಮ್ಮ ಸಮಯವನ್ನು ಹಾಳು ಮಾಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವು ಸುಲಭವಾದ ಕ್ರಮಗಳು ನಿಮಗೆ ತುಂಬ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಬಹುದು. ಜ್ಯೋತಿಷದ ಪ್ರಕಾರ ರಾಹು ದೋಷವನ್ನು ತೊಡೆದು ಹಾಕಲು ಕೆಲವು ಸರಳ ಮಾರ್ಗಗಳನ್ನು ಅನುಸರಿಸಿದರೆ ಖಂಡಿತ ನಿಮಗೆ ಜಾತಕದಲ್ಲಿ ರಾಹು ದೋಷವಿದ್ದರೆ ಪರಿಹಾರ ಆಗುತ್ತದೆ. ಮೊದಲನೆಯದಾಗಿ, ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನಿಮ್ಮ ಜಾತಕದಲ್ಲಿ ರಾಹು ದೋಷವಿದ್ದರೆ ಅದರಿಂದ ಮುಕ್ತಿ ಸಿಗಬೇಕೆಂದರೆ ಶಿವನನ್ನು ನೀವು ಪೂಜಿಸಬೇಕು. ಪ್ರತಿ ಸೋಮವಾರ ಮತ್ತು ಶನಿವಾರದಂದು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಿ, ಇಲ್ಲದೆ ಕಪ್ಪು ಎಳ್ಳನ್ನು ನೈವೇದ್ಯ ಮಾಡಬೇಕು. ಹೀಗೆ ಮಾಡುವುದರಿಂದ ರಾಹುದೋಷ ನಿವಾರಣೆಯಾಗುತ್ತದೆ. ಜೊತೆಗೆ ಇನ್ನೂ ಒಂದು ಪರಿಹಾರ ಯಾವುದೆಂದರೆ ಅರಳಿ ಮರವನ್ನು ಪೂಜಿಸುವುದರಿಂದ ರಾಹುದೋಷವು ದೂರವಾಗುತ್ತದೆ. ಇದಕ್ಕಾಗಿ ಶನಿವಾರ ಸಂಜೆ ಅರಳಿ ಮರದ ಬಳಿ ದೀಪ ಹಚ್ಚಿ ಏಳು ಪ್ರದಕ್ಷಿಣೆ ಹಾಕಿ ಈ ಪರಿಹಾರವನ್ನು ಮಾಡುವುದರಿಂದ ರಾಹುದೋಷದಿಂದ ಮುಕ್ತಿ ಸಿಗುತ್ತದೆ. ಮತ್ತೊಂದು ಪರಿಹಾರ ಯಾವುದೆಂದರೆ ರಾಹು ದೋಷವನ್ನು ಹೋಗಲಾಡಿಸಲು ರಾಹು ಉಪವಾಸವನ್ನು ಮಾಡಲಾಗುತ್ತದೆ. ಆದರೆ ಹದಿನೆಂಟು ಶನಿವಾರಗಳು ನೀವು ಉಪವಾಸವನ್ನು ಆಚರಿಸಿದರೆ ಜಾತಕದಲ್ಲಿ ರಾಹುವಿನ ದುಷ್ಪರಿಣಾಮಗಳು ದೂರವಾಗಲು ಪ್ರಾರಂಭವಾಗುತ್ತವೆ. ಜಾತಕದಲ್ಲಿ ಇರುವ ರಾಹು ದೋಷವನ್ನು ತೊಡೆದು ಹಾಕಲು ಶನಿವಾರದಂದು ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಿ ಮತ್ತು ಐದು, ಹನ್ನೊಂದು ಅಥವಾ ಹದಿನೆಂಟು ಸುತ್ತು ಎಂಬ ಮಂತ್ರವನ್ನು ಜಪಿಸಿ. ಇದರಿಂದ ರಾಹು ದೋಷದಿಂದಲೂ ಸಾಕಷ್ಟು ಪರಿಹಾರ ಸಿಗುತ್ತದೆ. ರಾಹು ಮಂತ್ರವನ್ನು ನೀವು ಪಠಣೆ ಮಾಡುವುದರಿಂದ ಕೂಡ ನಿಮಗೆ ರಾಹು ದೋಷ ನಿವಾರಣೆಯಾಗುತ್ತದೆ. ಆ ಮಂತ್ರವನ್ನು ಐದು ಸಲ, ಹನ್ನೊಂದು ಅಥವಾ ಹದಿನೆಂಟು ಸಲ ನೀವು ಇದನ್ನು ನೀವು ಪಠಣೆ ಮಾಡುವುದರಿಂದ ರಾಹು ಮಂತ್ರವನ್ನು ರಾಹು ದೋಷ ನಿವಾರಣೆಯಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ರಾಹು ದೋಷಕ್ಕೂ ಪರಿಹಾರವಿದೆ. ಅದಕ್ಕಾಗಿ ನೀವು ದೇವಸ್ಥಾನಕ್ಕೆ ಕಪ್ಪು ಕಂಬಳಿ, ಕತ್ತಿ, ಕಬ್ಬಿಣ ಮತ್ತು ಎಳ್ಳು ತುಂಬಿದ ಯಾವುದೇ ಪಾತ್ರೆಯನ್ನು ದಾನ ಮಾಡಬಹುದು. ಈ ರೀತಿಯಾಗಿ ದಾನ ಮಾಡುವುದರಿಂದ ರಾಹು ದೋಷ ಇದ್ದರೆ ಪರಿಹಾರ ಆಗುತ್ತೆ. ಜೊತೆಗೆ ಹಸುವಿಗೆ ನೀವು ಹುಲ್ಲನ್ನು ಅಥವಾ ಆಹಾರವನ್ನು ನೀಡುವುದರಿಂದ ಕೂಡ ರಾಹು ದೋಷದಿಂದ ಮುಕ್ತಿ ಹೊಂದಬಹುದು. ಬಡವರಿಗೆ ದಾನ ಮಾಡುವುದರಿಂದ ಕೂಡ ನಿಮಗೆ ರಾಹು ದೋಷ ಇದ್ದರೆ ಪರಿಹಾರ ಆಗುತ್ತೆ. ಅದರಲ್ಲಿ ವಿಶೇಷವಾಗಿ ಶನಿವಾರ ಕಪ್ಪು ಕಂಬಳಿಯನ್ನು ನೀವು ದಾನ ಮಾಡಬೇಕು. ಅದು ಯಾರಿಗೆ ದಾನ ಮಾಡಬೇಕಂದರೆ ದೇವಸ್ಥಾನದ ಹತ್ರ ಹೊರಗಡೆ ಕುಳಿತುಕೊಳ್ಳುವ ಬಡವರಿಗೆ ಕಪ್ಪು ಕಂಬಳಿಯನ್ನು ದಾನವಾಗಿ ನೀಡುವುದರಿಂದ, ಅದರಲ್ಲಿ ವಿಶೇಷವಾಗಿ ಶನಿವಾರ ನೀವು ನೀಡೋದ್ರಿಂದ ರಾಹುದೋಷ ಇದ್ದರೆ ನಿಮಗೆ ಪರಿಹಾರ ಆಗುತ್ತೆ. ಈ ಸರಳ ಪರಿಹಾರಗಳನ್ನು ಮಾಡಿಕೊಳ್ಳಿ ಅಂತ ತಿಳಿಸ್ತಾ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ.